ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬೆಂಗಳೂರು ನಿರ್ಮಾಣದಲ್ಲಿ ಕೆಂಪೇಗೌಡರ ಸೊಸೆಯ ಪಾತ್ರ ಏನು? ಸ್ನೇಹಿತರೆ, ಕೋರಮಂಗಲದಲ್ಲಿರುವ ಅವರ ದೇವಸ್ಥಾನದ ಬಗ್ಗೆ ಈಗ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ ಅನ್ನು ಒತ್ತಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಬೆಂಗಳೂರು ನಿರ್ಮಾಣದಲ್ಲಿ ಕೆಂಪೇಗೌಡರ ಸೊಸೆಯ ಪಾತ್ರ ಏನು ಎನ್ನುವುದನ್ನು ಈಗ ತಿಳಿಯೋಣ. ಸ್ನೇಹಿತರೆ, ಮಹಾರಾಣಿಯಾಗಿ ಜೀವನ ನಡೆಸಬೇಕಿದ್ದ ಲಕ್ಷ್ಮೀದೇವಿ ನಾಡಿನ ಪ್ರಜೆಗಳ ಹಿತಕ್ಕಾಗಿ ತನ್ನನ್ನು ಬಲಿದಾನ ಮಾಡಿಕೊಂಡ ಅಪರೂಪದ ರಾಣಿ. ಆಕೆಯ ಸಮಾಧಿ ಸ್ಥಳದಲ್ಲೇ ನಾಡ ಪ್ರಭುಗಳು ಲಕ್ಷ್ಮೀದೇವಿಯ ಗುಡಿಯನ್ನು ನಿರ್ಮಿಸಿದ್ದಾರೆ. ಬೆಂಗಳೂರಿನಲ್ಲಿ ಎಲ್ಲೇ ಶುಭ ಕಾರ್ಯಗಳು ಜರುಗಲಿ ಮೊದಲು ಲಕ್ಷ್ಮೀದೇವಿಯ ಗುಡಿಗೆ ಪೂಜೆ ಸಲ್ಲಿಸಿ ಮುಂದುವರಿಯಬೇಕೆಂದು ಮನವಿ ಮಾಡಿಕೊಳ್ಳುತ್ತಾರೆ. ಸ್ನೇಹಿತರೆ, ಬೆಂಗಳೂರು ಎಂದರೆ ತಟ್ಟನೆ ನೆನಪಾಗುವುದು ನಿರ್ಮಾತೃ ಕೆಂಪೇಗೌಡ. ಇಂದಿನ ಬೆಂಗಳೂರು ಅಥವಾ ಅಂದಿನ ಬೆಂದಕಾಳೂರು ಪಟ್ಟಣಕ್ಕೆ ಅಡಿಪಾಯ ಹಾಕಿ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ವಿವಿಧ ಉದ್ಯೋಗಗಳ ಬೀದಿಗಳನ್ನು ನಿರ್ಮಿಸಿದ ಶಿಲ್ಪಿ. ಆದರೆ ಸ್ನೇಹಿತರೆ, ಈ ಬೆಂಗಳೂರು ನಿರ್ಮಾಣದಲ್ಲಿ ಆತನ ಸೊಸೆ ಲಕ್ಷ್ಮೀದೇವಿಯ ಕೊಡುಗೆಯೂ ಇದೆ ಎನ್ನುವುದನ್ನು ತಿಳಿದವರು ಬಹಳ ಕಡಿಮೆ. ಸ್ನೇಹಿತರೆ, ಬೆಂಗಳೂರಿನ ಹೃದಯ ಭಾಗದಲ್ಲಿರುವ ಕೋರಮಂಗಲದಲ್ಲಿ ಲಕ್ಷ್ಮೀದೇವಿಯ ದೇವಸ್ಥಾನ ಇದೆ. ಆಕೆಯ ಕೊಡುಗೆಯ ಸ್ಮರಣೆಯ ನೆನಪಿಗಾಗಿ ಅಲ್ಲಿ ಕಂಚಿನ ಪ್ರತಿಮೆ ಸ್ಥಾಪನೆ ಮಾಡಲಾಗಿದೆ. ಸ್ನೇಹಿತರೆ, ವಿಜಯನಗರದ ದೊರೆ ಕೃಷ್ಣದೇವರಾಯರ ಆದೇಶದಂತೆ ಸಾಮಂತರಾಜನಾದ ಕೆಂಪೇಗೌಡರು ಸುಮಾರು ಒಂದು ಸಾವಿರದ ಐನೂರು ಹತ್ತರಲ್ಲಿ ಬೆಂಗಳೂರು ನಗರ ನಿರ್ಮಾಣಕ್ಕೆ ಕೋಟೆ ಕಟ್ಟಲು ಪ್ರಾರಂಭ ಮಾಡಿದರು. ಕೋಟೆ ಹೆಬ್ಬಾಗಿಲು ನಿಲ್ಲದೆ ರಾತ್ರೋರಾತ್ರಿ ಬೀಳುತ್ತಿತ್ತು. ದಿನವಿಡೀ ಕಾಮಗಾರಿ ನಡೆಸಿದರೂ ಮಾರನೆಯ ದಿನ ಬೆಳಗಿನ ಜಾವ ಕೋಟೆಯ ಬಾಗಿಲನ್ನು ನಿಲ್ಲಿಸಿದರೂ ಬೆಳಿಗ್ಗೆ ನೋಡಿದಾಗ ಕುಸಿದು ಬೀಳುತ್ತಿತ್ತು. ಇದರಿಂದ ಚಿಂತಾಕ್ರಾಂತರಾದ ಕೆಂಪೇಗೌಡರು ಆಸ್ಥಾನದ ಪುರೋಹಿತರನ್ನು ಸಂಪರ್ಕಿಸುತ್ತಾರೆ. ಆಗ ಪುರೋಹಿತರು
ತುಂಬು ಗರ್ಭಿಣಿಯನ್ನು
ಆ ಕೋಟೆಗೆ ಬಲಿ ಕೊಟ್ಟರೆ ಕೋಟೆ ಬಾಗಿಲು ನಿಲ್ಲುತ್ತದೆ ಎಂದು ಪರಿಹಾರ ಸೂಚಿಸುತ್ತಾರೆ. ಇದರಿಂದ ಕೆಂಪೇಗೌಡರು ಮತ್ತಷ್ಟು ಕುಗ್ಗಿ ಹೋಗುತ್ತಾರೆ. ನರಬಲಿ, ಅದರಲ್ಲೂ ಗರ್ಭಿಣಿಯನ್ನು ಬಲಿ ಕೊಡುವುದು ಅಸಾಧ್ಯವಾಗಿದ್ದರಿಂದ ದಿನದಿಂದ ದಿನಕ್ಕೆ ತಲ್ಲಣಗೊಳ್ಳುತ್ತಾ ಹೋಗುತ್ತಾರೆ. ಮಾವ ಕೆಂಪೇಗೌಡರ ಆಸೆಯನ್ನು ಈಡೇರಿಸಲು ಲಕ್ಷ್ಮೀದೇವಿ ತನ್ನ ಪ್ರಾಣ ತ್ಯಾಗ ಮಾಡುತ್ತಾಳೆ. ಸ್ನೇಹಿತರೆ, ಲಕ್ಷ್ಮೀದೇವಿ ಹರಿತವಾದ ಖಡ್ಗವನ್ನು ತೆಗೆದುಕೊಂಡು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಅರಮನೆಯಿಂದ ಯಾರಿಗೂ ತಿಳಿಯದಂತೆ ಕೋಟೆಯತ್ತ ಧಾವಿಸುತ್ತಾರೆ. ಅಲ್ಲಿ ಖಡ್ಗದಿಂದ ಎದೆಯನ್ನು ಬಗೆದುಕೊಂಡು ದಿಡ್ಡಿ ಬಾಗಿಲಿಗೆ ಬಿಸಿ ರಕ್ತವನ್ನು ಅರ್ಪಿಸುತ್ತಾರೆ. ಲಕ್ಷ್ಮೀ ದೇವಿಯ ದೇಹ ನೆಲಕ್ಕೆ ಉರುಳುತ್ತದೆ. ಕೋಟೆಯ ಬಾಗಿಲುಗಳು ತಾನಾಗೇ ನಿಂತುಕೊಳ್ಳುತ್ತವೆ. ಇದು ಇತಿಹಾಸ. ಸ್ನೇಹಿತರೆ, ಲಕ್ಷ್ಮೀದೇವಿ ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಂಡ ದಿನ ಕೆಂಪೇಗೌಡರಿಗೆ ನಿದ್ದೆಯೇ ಬರುವುದಿಲ್ಲ. ಮನಸ್ಸಿನಲ್ಲಿ ತಳಮಳ ಮತ್ತು ಕಸಿವಿಸಿ ಎಂದು ಏನೋ ಸಂಭವಿಸುತ್ತದೆ ಎಂದು ಊಹಿಸಿ ಸೂರ್ಯ ಹುಟ್ಟುವ ಮುನ್ನವೇ ಕೆಂಪೇಗೌಡರು ಕೋಟೆಯತ್ತ ಧಾವಿಸಿ ಬರುತ್ತಾರೆ. ಅಲ್ಲಿ ಕಂಡದ್ದಾದರೂ ಏನು? ಕೋಟೆ ಬಾಗಿಲುಗಳು ಸುಭದ್ರವಾಗಿ ನಿಂತಿವೆ. ಪೂಜೆ ಸಲ್ಲಿಸಿದ ಕುರುಹುಗಳು ಕಂಡುಬರುತ್ತದೆ. ಹಾಗೆಯೇ ಸಾಗಿ ಬರುತ್ತಿದ್ದಾಗ ಸೂರ್ಯನ ಬೆಳಕು ಹರಡುತ್ತಿರುತ್ತದೆ. ಬೆಳಕಿನಲ್ಲಿ ಸ್ತ್ರೀಯೊಬ್ಬಳ ಶವ ಕಂಡು ಬರುತ್ತದೆ. ಅದು ತನ್ನ ಸೊಸೆ ಲಕ್ಷ್ಮೀದೇವಿಯ ದೇಹ. ಸ್ನೇಹಿತರೆ, ಕೋರಮಂಗಲದ ಮಗಳು ಲಕ್ಷ್ಮೀದೇವಿ. ಅಲ್ಲಿಯ ಜನ ಲಕ್ಷ್ಮೀದೇವಿ ಹೆಸರಿನಲ್ಲಿ ದೇವಾಲಯ ನಿರ್ಮಾಣ ಮಾಡಲು ಬಯಸಿದಾಗ ಕೆಂಪೇಗೌಡರು ಆರು ಎಕರೆ ಭೂಮಿಯನ್ನು ದಾನವಾಗಿ ನೀಡುತ್ತಾರೆ. ಇಂದು ಅಲ್ಲಿ ದೇವಾಲಯ ಹೊರತುಪಡಿಸಿ ಉಳಿದ ಎಲ್ಲ ಜಾಗವೂ ಒತ್ತುವರಿಯಾಗಿದೆ. ಸ್ನೇಹಿತರೆ, ಲಕ್ಷ್ಮೀದೇವಿ ಅವರ ಪ್ರತಿಮೆಯನ್ನು ಬೆಂಗಳೂರು ಪಾಲಿಕೆ ಕಚೇರಿ ಎದುರು ಅನಾವರಣ ಮಾಡಲು ಅನೇಕ ಸಂಘ ಸಂಸ್ಥೆಗಳು ಹೋರಾಟ ನಡೆಸಿದ್ದವು. ಆದರೆ ಸಾಧ್ಯವಾಗಿರಲಿಲ್ಲ. ಸ್ನೇಹಿತರೆ, ಹತ್ತು ಅಡಿ ಎತ್ತರದ ಈ ಪ್ರತಿಮೆಯನ್ನು ಮುನ್ನೂರ ನಲವತ್ತು ಲಕ್ಷ ರು ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಲಕ್ಷ್ಮೀ ದೇವಿಯವರ ದೇವಾಲಯ ಮತ್ತು ಸಮಾಧಿಯನ್ನು ಬೆಳಕಿಗೆ ತಂದು ಪುನರುಜ್ಜೀವನಗೊಳಿಸಿದ ಕೀರ್ತಿ ಸಮಾಜ ಸೇವಕ ಕೆ ಟಿ ಚಂದ್ರು ಅವರಿಗೆ ಸಲ್ಲಬೇಕು. ನಿರ್ವಹಣೆ ಇಲ್ಲದೆ ಸೊರಗಿರುವ ಸಮಾಧಿ ಮತ್ತು ದೇವಾಲಯವನ್ನು ಅಭಿವೃದ್ಧಿಪಡಿಸಲು ಅವರು ಹೋರಾಟ ನಡೆಸುತ್ತಲೇ ಇದ್ದಾರೆ. ಸ್ನೇಹಿತರೆ, ಕೋರಮಂಗಲದ ಪಾಸ್ಪೋರ್ಟ್ ಕಚೇರಿ ಮತ್ತು ಶಿವ ಟಾಕೀಸ್ ಎದುರು ಇರುವಂತಹ ಸಮಾಧಿ ಮತ್ತು ದೇವಸ್ಥಾನಕ್ಕೆ ನೀವು ಒಮ್ಮೆ ಭೇಟಿ ನೀಡಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಮ್ಮೆ ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.